ಎಲ್ಲರಿಗೂ ಶುಭ ಮುಂಜಾನೆ. ಇವತ್ತು ನಾವು ಪ್ರಾಣಾಯಾಮಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಕನಿಷ್ಠ ವಿಭಾಗೀಯ ಪ್ರಾಣಾಯಾಮ, ಆಮೇಲೆ ಮಧ್ಯಮ ವಿಭಾಗೀಯ ಪ್ರಾಣಾಯಾಮ ಹಾಗೂ ಜ್ಯೇಷ್ಠ ವಿಭಾಗೀಯ ಪ್ರಾಣಾಯಾಮ. ಈ ಮೂರು ರೀತಿಯ ಪ್ರಾಣಾಯಾಮಗಳನ್ನು ನಾವು ತಿಳಿದುಕೊಳ್ಳೋಣ. ಈಗ ಎರಡನೇದಾಗಿ ಮಧ್ಯಮ ವಿಭಾಗೀಯ ಪ್ರಾಣಾಯಾಮವನ್ನು ನಾವು ಮಾಡೋಣ. ಇದು ವಜ್ರಾಸನದಲ್ಲಿ ನಾವು ಕೂತ್ಕೋಬೇಕು, ಕರೆಕ್ಟಾಗಿ ಇದನ್ನೆಲ್ಲ ನೋಡ್ಕೋಬೇಕು. ಮಧ್ಯಮ ವಿಭಾಗ ಪ್ರಾಣಾಯಾಮದಲ್ಲಿ ಸಂಪೂರ್ಣವಾಗಿ ಉಸಿರನ್ನು ಮೊದಲು ಹೊರಗಡೆ ಹಾಕಬೇಕು. ಆಮೇಲೆ ಸಾವಕಾಶವಾಗಿ ಉಸಿರನ್ನು ತೆಗೆದುಕೊಳ್ಬೇಕು. ಇದು ಪೂರಕ. ಹಾಗೆ ಉಸಿರನ್ನು ಎದೆಯಲ್ಲಿಟ್ಟುಕೊಳ್ಬೇಕು. ಅದು ಕುಂಭಕ. ಸಾವಕಾಶ ಉಸಿರನ್ನು ಹೊರಗಡೆ ಬಿಡಬೇಕು. ಒಳಗಡೆ ಬಿಟ್ಟ ನಂತರ ಯಾವುದೇ ರೀತಿ ಉಸಿರಾಟ ಕ್ರಿಯೆ ಮಾಡಬಾರ್ದು, ಶೂನ್ಯಕದಲ್ಲಿರಬೇಕು. ಇದು ಹಾಗೆ 4-2 ಮತ್ತು 5-2 ಪ್ರಮಾಣದಲ್ಲಿ ಉಸಿರನ್ನು ಮಾಡಬೇಕು. ಪೂರಕ, ಕುಂಭಕ, ರೇಚಕ, ಶೂನ್ಯಕ. ಶೂನ್ಯಕ್ಕಾದ ನಂತರ ಮತ್ತೆ ಉಸಿರನ್ನು ತೆಗೆದುಕೊಳ್ಬೇಕು. ಪೂರಕ, ಉಸಿರನ್ನು ಹಿಡಿದಿಟ್ಕೊಳ್ಬೇಕು. ಕುಂಭಕ, ಉಸಿರನ್ನು ಸಾವಕಾಶವಾಗಿ ಬಿಡಬೇಕು. ರೇಚಕ, ಯಾವುದೇ ರೀತಿ ಉಸಿರಾಟ ಕ್ರಿಯೆ ಮಾಡಲು ಶೂನ್ಯಕ. ಇದು 4-2 ಮತ್ತು 5-2 ಪ್ರಮಾಣದಲ್ಲಿ ಮಾಡಬೇಕಾಗುತ್ತೆ. ಉಸಿರನ್ನು ಹೊರಗೆ ಹಾಕಿದ ನಂತರ ಪ್ರಾಣಾಯಾಮವನ್ನು ನಿಲ್ಲಿಸಬೇಕು. ಎಲ್ಲರಿಗೂ ಧನ್ಯವಾದ.